ಮಾಜಿ ಸಚಿವರಾದ ದಿವಂಗತ ಕೆ.ಎನ್. ನಾಗೇಗೌಡರವರ ಜೀವನ, ಸಾಧನೆ, ಕೊಡುಗೆ ಯುವ ಪೀಳಿಗೆಗೆ ದಾರಿದೀಪ. ಸಮಾಜ ಸೇವೆಗಾಗಿ ಜೀವನವನ್ನೇ ಸಮರ್ಪಿಸಿದ ಮಹಾನ್ ವ್ಯಕ್ತಿ ನಾಗೇಗೌಡರು. ನಿವೃತ್ತ ಐಎಎಸ್ ಅಧಿಕಾರಿ ಹಾಗೂ ಮಂಡ್ಯ ಕೃಷಿಕ್ ಸರ್ವೋದಯ ಟ್ರಸ್ಟ್ ಅಧ್ಯಕ್ಷರಾದ ಟಿ. ತಿಮ್ಮೇಗೌಡರವರ ಹೇಳಿಕೆ. ಪಟ್ಟಣದಲ್ಲಿ ಮಾಜಿ ಸಚಿವರಾದ ದಿವಂಗತ ಕೆ.ಎನ್. ನಾಗೇಗೌಡರವರ ಇಪ್ಪತ್ತೆರಡನೇ ವರ್ಷದ ಪುಣ್ಯಸ್ಮರಣೆ ಹಾಗೂ ಸಮಾಜ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಚಾಲನೆ. ಶಾಂತಿ ಶಿಕ್ಷಣ ಸಂಸ್ಥೆಯಿಂದ ಆಯುರ್ವೇದ ಮತ್ತು ನರ್ಸಿಂಗ್ ಕಾಲೇಜು ಆರಂಭಕ್ಕೆ ಕ್ರಮ. ಅಧ್ಯಕ್ಷರಾದ ಎಂ ಕೆ ನಾಗಮಣಿ ನಾಗೇಗೌಡರವರ ಹೇಳಿಕೆ. ಶಾಂತಿ ಕಾಲೇಜಿನ ಮುಂಭಾಗದಲ್ಲಿ ಅಭಿಮಾನಿಗಳ ಆಶಯದಂತೆ ನಾಗೇಗೌಡರವರ ನಿಂತಿರುವ ಬೃಹತ್ ಪ್ರತಿಮೆ ನಿರ್ಮಾಣಕ್ಕೆ ಆಡಳಿತ ಮಂಡಳಿ ನಿರ್ಧಾರ. ಶಾಂತಿ ಸೇವಾ ಟ್ರಸ್ಟ್ ಕಾರ್ಯದರ್ಶಿ ಪುಟ್ಟರಾಜು ಹೇಳಿಕೆ. ಪಟ್ಟಣದ ಶಾಂತಿ ಕಾಲೇಜಿನ ಆವರಣದಲ್ಲಿರುವ ಮಾಜಿ ಸಚಿವರು ಹಾಗೂ ಶಾಂತಿ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ದಿವಂಗತ ಕೆ ಎನ್ ನಾಗೇಗೌಡರ ಪ್ರತಿಮೆಗೆ ಗುರುವಾರ ಇಪ್ಪತ್ತೆರಡನೇ ವರ್ಷದ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಕಾರ್ಯವನ್ನು ಶಾಂತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎಂ ಕೆ ನಾಗಮಣಿ ನಾಗೇಗೌಡರ ಅಭಿಮಾನಿಗಳು, ಕುಟುಂಬಸ್ಥರು ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ನಂತರ ಶಾಂತಿ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಕೆ ಎನ್ ನಾಗೇಗೌಡರವರ ಇಪ್ಪತ್ತೆರಡನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಹಾಗೂ ಸಮಾಜ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ದಿವಂಗತ ಕೆ ಎನ್ ನಾಗೇಗೌಡರವರ ಭಾವಚಿತ್ರಕ್ಕೆ ನಿವೃತ್ತ ಐಎಎಸ್ ಅಧಿಕಾರಿ ಹಾಗೂ ಮಂಡ್ಯ ಕೃಷಿ ಸರ್ವೋದಯ ಟ್ರಸ್ಟ್ ಅಧ್ಯಕ್ಷರಾದ ಟಿ ತಿಮ್ಮೇಗೌಡರವರು ಪುಷ್ಪನಮನ ಸಲ್ಲಿಸಿ ಚಾಲನೆ ನೀಡಿದರು. ನಂತರ ಶಾಂತಿ ಶಿಕ್ಷಣ ಸಂಸ್ಥೆಯಿಂದ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಕೆ ಎನ್ ನಾಗೇಗೌಡರವರ ಸಮಾಜ ಸೇವಾ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಅವರು, ದಿವಂಗತ ಕೆ ಎನ್ ನಾಗೇಗೌಡರವರ ಜೀವನ ಹಾಗೂ ಅವರ ದೂರದೃಷ್ಟಿಯ ಚಿಂತನೆಗಳು ನಮಗೆಲ್ಲ ಮಾದರಿಯಾಗಿದೆ. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ದೃಢ ಸಂಕಲ್ಪದೊಂದಿಗೆ ಸಂಕಷ್ಟದಲ್ಲಿರುವ ಛಲಬಿಡದ ಛಲಬಿಡದ ತ್ರಿವಿಕ್ರಮನಂತೆ ಶಾಂತಿ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ಲಕ್ಷಾಂತರ ಮಕ್ಕಳಿಗೆ ಜೀವನ ರೂಪಿಸಿದ ಇವರು ಶಾಸಕರಾಗಿ, ಸಚಿವರಾಗಿ ತಮ್ಮ ಇಡೀ ಜೀವನವನ್ನೇ ಸಮ ಸಮಾಜಕ್ಕೆ ಸಮರ್ಪಿಸಿದ ಮಹಾನ್ ವ್ಯಕ್ತಿ ನಾಗೇಗೌಡರು ಎಂದರು. ಕೆ ನಾಗೇಗೌಡರವರ ಬೃಹತ್ ಪ್ರತಿಮೆ ನಿರ್ಮಾಣ ಕಾರ್ಯಕ್ರಮದಲ್ಲಿ ಶಾಂತಿ ಸೇವಾ ಟ್ರಸ್ಟ್ ಕಾರ್ಯದರ್ಶಿ ಪುಟ್ಟರಾಜು ಕೆ ಎನ್ ನಾಗೇಗೌಡರವರ ಜೀವನ, ಸಾಧನೆ, ಕೊಡುಗೆ ಬಗ್ಗೆ ಮಾತನಾಡಿ, ರಾಜ್ಯದ ಅಭಿಮಾನಿಗಳ ಆಶಯ ಹಾಗೂ ಸ್ಥಳೀಯ ಮುಖಂಡರ ಒತ್ತಾಯದಂತೆ ಕಾಲೇಜಿನ ಮುಂಭಾಗದಲ್ಲಿ ಕೆ ಎನ್ ನಾಗೇಗೌಡರವರು ನಿಂತಿರುವ ಬೃಹತ್ ಪ್ರತಿಮೆ ನಿರ್ಮಾಣಕ್ಕೆ ಈಗಾಗಲೇ ಆಡಳಿತ ಮಂಡಳಿ ಸಭೆಯಲ್ಲಿ ನಿರ್ಧರಿಸಲಾಗಿದೆ ಎಂದು ಘೋಷಣೆ ಮಾಡಿದರು. ಆಯುರ್ವೇದ ಮತ್ತು ನರ್ಸಿಂಗ್ ಕಾಲೇಜು ಆರಂಭ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಂತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಎಂ ಕೆ ನಾಗಮಣಿ ನಾಗೇಗೌಡರವರು ಮಾತನಾಡಿ, ಕೆ ಎನ್ ನಾಗೇಗೌಡರವರ ಬಗ್ಗೆ ಈಗಾಗಲೇ ಎಲ್ಲರೂ ಮಾತನಾಡಿದ್ದಾರೆ. ಅವರ ಬಗ್ಗೆ ಹೇಳಿದರೆ ದಿನಗಳೇ ಸಾಕಾಗುವುದಿಲ್ಲ ಎಂದ ಅವರು, ನಾಗೇಗೌಡರವರ ಜೀವನ ಪರ್ಯಂತ ಜನಸೇವೆಗೆ ಮೀಸಲಿಟ್ಟು ಗ್ರಾಮೀಣ ಭಾಗದ ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಕನಸು ಹೊತ್ತು ಈ ಶಿಕ್ಷಣ ಸಂಸ್ಥೆ ಆರಂಭಿಸಿದರು. ಅವರ ಪತ್ನಿಯಾಗಿ ಅವರ ಕನಸು, ದೂರದೃಷ್ಟಿಯ ಚಿಂತನೆಗಳನ್ನು ಅಳವಡಿಸಿಕೊಂಡು ಬಡ ಮಕ್ಕಳು ಬದುಕು ಕಟ್ಟಿಕೊಳ್ಳುವಂತಹ ಕೋರ್ಸ್ಗಳನ್ನು ತರುವಂತಹ ಕೆಲಸ ಮಾಡಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಆಯುರ್ವೇದ ಮತ್ತು ನರ್ಸಿಂಗ್ ಕಾಲೇಜು ಆರಂಭಿಸುವ ಚಿಂತನೆ ನಡೆಸಲಾಗಿದೆ. ಇದಕ್ಕೆ ಪೂರಕವಾಗಿ ಕಾಲೇಜಿನ ಮಕ್ಕಳು ಗುರಿ ಇಟ್ಟುಕೊಂಡು ಶಿಕ್ಷಣ ಪಡೆದು ಸಮಾಜದಲ್ಲಿ ಉನ್ನತ ಸಾಧನೆಗೈದು ತಮ್ಮ ಪೋಷಕರಿಗೆ, ಗ್ರಾಮಕ್ಕೆ, ನಮ್ಮ ಕಾಲೇಜಿಗೆ ಕೀರ್ತಿ ತರುವಲ್ಲಿ ಮುಂದಾಗುವಂತೆ ಅವರು ಕರೆ ನೀಡಿದರು. ಪುತ್ರಿಯ ಸಂದೇಶ. ಸಮಾರಂಭದಲ್ಲಿ ಕೆ ನಾಗೇಗೌಡರ ಪುತ್ರಿ ಅನಿತಾ ಸಂಜೀವ ಮಾತನಾಡಿ, ತಮ್ಮ ತಂದೆಯ ಜೀವನ ಹಾಗೂ ಅವರ ಕನಸುಗಳು ಜನರಿಗಾಗಿಯೇ, ಸಮಾಜಕ್ಕಾಗಿಯೇ ನಮ್ಮ ತಂದೆ ಹುಟ್ಟಿದರು ಎಂದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಕೃಷಿ ಸರ್ವೋದಯ ಟ್ರಸ್ಟ್ನ ಅಧ್ಯಕ್ಷರಾದ ತಿಮ್ಮೆ ತಿಮ್ಮೇಗೌಡರವರ ಕುರಿತು ಶಾಂತಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಎಂ ಸಿ ಶಿವಪ್ಪ, ದಿವಂಗತ ಕೆ ನಾಗೇಗೌಡರ ಜೀವನ ಕುರಿತು ಭಗವಾನ್ ಬುದ್ಧ ಶೈಕ್ಷಣಿಕ ಸಮೂಹ ಸಂಸ್ಥೆಗಳ ಅಧ್ಯಕ್ಷ ವಿ ಎಸ್ ಸಿದ್ದರಾಜು ಮತ್ತು ಶಾಂತಿ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಸಿ ಎನ್ ನಾಗರಾಜು ಮಾತನಾಡಿದರು. ಸಂತಾಪ. ಕಾರ್ಯಕ್ರಮಕ್ಕೂ ಮುನ್ನ ಇತ್ತೀಚೆಗೆ ನಿಧನರಾದ ಶಾಂತಿ ಶಿಕ್ಷಣ ಸಂಸ್ಥೆಯ ಟ್ರಸ್ಟ್ ಟ್ರಸ್ಟಿ ಚಿನ್ನಾಳುರವರಿಗೆ ಸಂತಾಪ ಸೂಚಿಸಲಾಯಿತು. ಈ ಸಂದರ್ಭದಲ್ಲಿ ನಾಗೇಗೌಡರವರ ಸಹೋದರ ಚೌಡೇಗೌಡ, ಶಾಂತಿ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರಾದ ಎಚ್ ಎಂ ಮಹದೇವಸ್ವಾಮಿ, ಕಾರ್ಯದರ್ಶಿ ಎಂಎಚ್ ಕೆಂಪಯ್ಯ, ಎಚ್ ತಿಮ್ಮೇಗೌಡ, ಸದಸ್ಯರಾದ ಎಂಎನ್ ಅರ್ಜುನ್ ಗೌಡ, ಟ್ರಸ್ಟಿ ಮಾರ್ಕಂಡೇಯ, ಪ್ರಾಂಶುಪಾಲ ಶಿವಕುಮಾರ್, ಮಂಜು, ಉಪನ್ಯಾಸಕಿ ಕುಮ ಕುಮಾರಿ ಅನಿತಾ ಸೇರಿದಂತೆ ನಿವೃತ್ತ ಪ್ರಾಂಶುಪಾಲರುಗಳು, ಉಪನ್ಯಾಸಕರುಗಳು, ಸಿಬ್ಬಂದಿಗಳು, ಹಾಲಿ ಕಾಲೇಜಿನ ಎಲ್ಲ ಅಂಗಸಂಸ್ಥೆಗಳ ಉಪನ್ಯಾಸಕರು, ಸಿಬ್ಬಂದಿಗಳು, ಆಡಳಿತ ಮಂಡಳಿ ಸದಸ್ಯರು, ಅಭಿಮಾನಿಗಳು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಕೆ ಎನ್ ನಾಗೇಗೌಡ ಕುಟುಂಬಸ್ಥರು ಉಪಸ್ಥಿತರಿದ್ದರು.
ನಾನು ಪರಿಶ್ರಮ ಪ್ರಯತ್ನ ಮಾಡಿ ಕೆ ಎ ಎಸ್ ಪಾಸ್ ಮಾಡಿ ಅಸಿಸ್ಟೆಂಟ್ ಕಮಿಷನರ್ ಸೆಲೆಕ್ಟ್ ಆಗಿ ಜಿಲ್ಲಾಧಿಕಾರಿಯಾಗಿ, ಆಯುಕ್ತರಾಗಿ ಬೇರೆ ಬೇರೆ ಹುದ್ದೆನಲ್ಲಿ ಕೆಲಸ ಮಾಡುವಾಗ ನನಗೆ ನಾಗೇಗೌಡರು ಪ್ರೇರಣೆಯಾಗಿದ್ದು ಎಲ್ಲಿ ಅಂದರೆ, ನಾನು ಕಾವೇರಿ ನೀರಾವರಿ ನಿಗಮವನ್ನು ಸ್ಥಾಪನೆ ಮಾಡುವಾಗ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದಾಗ ನಮ್ಮ ನಾಗೇಗೌಡರು ಆ- ಆಗಾಗಲೇ ಪಶುಸಂಗೋಪನೆ ಮತ್ತು ಭಾರಿ ನೀರಾವರಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಮಂಡ್ಯ ಜಿಲ್ಲೆಗೆ ಬಹಳಷ್ಟು ಈ ಮಳವಳ್ಳಿ ಮತ್ತು ಮದ್ದೂರು ತಾಲೂಕಿನ ಕೆಲವು ಗ್ರಾಮಾಂತರ ಪ್ರದೇಶಗಳಿಗೆ ಕಾಲುವೆ ನೀರು ಬರ್ತಾ ಇಲ್ಲ ಕೆ ಆರ್ ಎಸ್ನಿಂದ ಕೊನೆ ತುದಿಗೆ ಅಂತೇಳಿ ನಾಲೆಯನ್ನ ನಾಲೆಗಳನ್ನ ಆಧುನೀಕರಣ ಮಾಡಿದಂತ ಮಹಾನ್ ವ್ಯಕ್ತಿ ನಮ್ಮ ನಾಗೇಗೌಡರು.
ನಾನು ನಮ್ಮ ತಂದೆಯವ್ರನ್ನ ನೋಡಿದ್ದು ಎರಡು ಆಸ್ಪೆಕ್ಟ್ಸ್ ನಾನು ಅವರಲ್ಲಿ ತುಂಬ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದು, ನಾನು ನೋಡಿ ಕಂಡಿದ್ದು. ಅವರಲ್ಲಿ ಇದ್ದಿದ್ದು ಎರಡೇ ಎರಡು ಕ್ವಾಲಿಟೀಸ್. ಒಂದು, ಅವ್ರ ಕ್ಷೇತ್ರದ ಜನ, ಅದಕ್ಕೋಸ್ಕರ ಅವರು ಎಷ್ಟು ಶ್ರಮ ಪಡ್ತಾ ಇದ್ರು, ಎಷ್ಟು he was like a complete complete.
ಮ್ಯಾನ್. ಅವ್ರ ಜನಕ್ಕೋಸ್ಕರ ಯಾವುದೇ ಏನು ತ್ಯಾಗ ಬೇಕಾದ್ರೂ ಮಾಡಿ ಅವರು ಸಿದ್ಧ ಇದ್ರು. ನಾನು ನೋಡಿದ್ದೀನಿ ಪರ್ಸ್ನಲ್ ಆಗಿ ನಿದ್ದೆ ಮಾಡದೇ ಇರೋದು ಜನಕ್ಕೋಸ್ಕರ. ಅವ್ರ ಕಷ್ಟ ಇದೆ, ಅವ್ರಿಗೆ ಇದಿದೆ, ಸೊ ಹೆಲ್ಪ್ಲೆಸ್, ಅವ್ರಿಗೆಲ್ಲ ಒಂದು ಮಾಡಿಕೊಡ್ಬೇಕು. ಅದೊಂದು ಆಸ್ಪೆಕ್ಟ್ಸ್ ನಾನು ನೋಡ್ಕೊಂಡೇ ಬೆಳೀತಾ ಬಂದಿದ್ದೀನಿ. ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಅಪಾರವಾದದ್ದು, ಅಪಾರವಾದದ್ದು. ಬಹುಶಃ ನಿಮಗೋಸ್ಕರನೇ ಅವ್ರು ಹುಟ್ಟಿದ್ರೇನೋ ಅನ್ನೋ ಒಂದು ಭಾವನೆ ನನಗೆ ಬರ್ತಾ ಇತ್ತು ಯಾವಾಗಲೂ. ಸೆಕೆಂಡ್ ಆಸ್ಪೆಕ್ಟ್ಸ್ ಏನಂದರೆ, ಅವರೊಂದು ಕಂಪ್ಲೀಟ್ ಫ್ಯಾಮಿಲಿ ಮ್ಯಾನ್. ಅದು ನನಗೆ ತುಂಬ ಇಷ್ಟ ಆಗ್ತಾ ಇತ್ತು. ಅವ್ರ ಹಿಂದೆ ನಿಂತಿದ್ದ ಶಕ್ತಿ ನಮ್ಮ ತಾಯಿ. ಇಲ್ಲಿ ಕೂತಿದ್ದಂಥ ಗಣ್ಯರು ಸುಮಾರು ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಅವ್ರ ಸಾಧನೆಗಳ ಬಗ್ಗೆ ಹೇಳಬೇಕು ಅಂದರೆ ಎರಡು ಮೂರು ದಿನ ಬೇಕಾಗುತ್ತೆ ಅದರೆಲ್ಲ ಹೇಳಬೇಕು ಅಂತಂದರೆ. ಬಟ್ ಅವ್ರ ಶಕ್ತಿ ಇದ್ದಿದ್ದು ನಮ್ಮ ತಾಯಿ. ಒಂದು ಎರಡು ಮೂರು ಇನ್ಸಿಡೆಂಟ್ಸ್ ಅಂದರೆ, ಅಲ್ಲಲ್ಲಿ ಅವರು ಇವಾಗ ನಮ್ಮ ಗಣ್ಯರೇ ಹೇಳ್ದಂಗೆ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆಗಿದ್ದಾಗ ನಮ್ಮ ತಂದೆ ತಗೊಳ್ಳಿಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ಇಲ್ಲ, ಬೇಡ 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 ಅಂದರು. ನಮ್ಮ ತಾಯಿಯ ಒತ್ತಾಯದ ಮೇಲೆ, ಇಲ್ಲ, ಇದು ಒಂದು ಸೇವೆನೇ, ನೀವು ಇದನ್ನು ಪ್ರೂವ್ ಮಾಡಬೇಕು ಅಂತ ಕೊಟ್ಟಾಗ ನನ್ನ ತಂದೆ ಮೊದಲನೇ ಛಲಗಾರ, ಯಾವಾಗೂ ಬಿಡ್ತಾ ಇರಲಿಲ್ಲ. ಸೊ ಒಂದು ರೀತಿ ನಾನು ಅವ್ರ ಮಗಳಾಗಿ ಹುಟ್ಟಿರೋದೇ ನಮ್ಮದು ದೊಡ್ಡ ಪುಣ್ಯ ಅಂತ ಅನ್ಸುತ್ತೆ. ನಮ್ದು ಯಾವುದೋ ಜನ್ಮದ ಪುಣ್ಯ. ನಾನು ನನ್ನ ತಮ್ಮ ಅವ್ರ ಮಗಳಾಗಿ ಹುಟ್ಟಿರೋದೇ ಒಂದು ದೊಡ್ಡ ಪುಣ್ಯ. ಇನ್ನೊಂದು ಅವ್ರನ್ನ ನೋಡಿದ್ದು, ನನ್ನ ತಂದೆ ಆಗಿ ಎಲ್ಲರೂ ಪೊಲಿಟಿಷಿಯನ್ಸ್ ಆಗಿ ಎಲ್ಲರೂ ಮಾತಾಡ ಮಾತಾಡೇ ಆಡ್ತಾರೆ. ಬಟ್ ನನ್ನ ತಂದೆ is best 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 father ಅಂತಲೇ ಹೇಳ್ಬೋದು, the best father. ಆ ಒಂದು ಬಿರುದು ಪಡೆಯೋದಿದೆಯಲ್ಲ, ಅದು ಹೆಣ್ಮಕ್ಳ ಕೈಲಿ ನಮ್ಮ ತಂದೆ ಅನ್ನೋದು ಒಂದು ಇದೆಯಲ್ಲ, that is a great achievement ಅನ್ಸುತ್ತೆ ದ್ಯಾನ್ ಬೀಯಿಂಗ್ ಅ ಪೊಲಿಟಿಷಿಯನ್. ನನಗೆ ಅನ್ಸೋದು, ಬೀಯಿಂಗ್ ಅ ಗರ್ಲ್ ನನ್ಗೆ ಅನ್ಸೋದು ಅದೇನೇನೆ. ಒಂದು ಸ್ಮಾಲ್ ಸ್ಮಾಲ್ ಇನ್ಸಿಡೆಂಟ್ಸ್. ಒಂದ್ಸತಿ ನಾನು ಸೆಕೆಂಡು, ಥರ್ಡ್ ಸ್ಟ್ಯಾಂಡರ್ಡು, ಫೋರ್ತು ನೆನಪಿಲ್ಲ, ಕನ್ನಡದಲ್ಲಿ ಫೇಲ್ ಆಗಿಬಿಟ್ಟಿದ್ದೆ. ಇಂಗ್ಲೀಷು, ಮ್ಯಾ ಎಲ್ಲ ಥರ ನಾನು ಯೂಶಲಿ I got good, but ಕನ್ನಡದಲ್ಲಿ ಫೇಲ್ ಆಗಿಬಿಟ್ಟಿದ್ದೀನಿ. ನಮ್ಮ ಅಮ್ಮಂಗೆ ತೋರ್ಸಕ್ಕೆ ಭಯ. ಫಸ್ಟ್ ಆಫ್ ಆಲ್ ಅವ್ರು ನಮ್ಮ ಅಮ್ಮ ತುಂಬ ಸಿಟ್ಟಿತ್ತು ಅವಾಗ ಚಿಕ್ಕ ವಯಸ್ಸಲ್ಲಿ. ಅವ್ರಿಗೆ ತೋರ್ಸೋಕ್ಕೂ ಭಯ. ಸರಿ ಅಂದ್ಬಿಟ್ಟು ಪ್ರೋಗ್ರೆಸ್ ಕಾರ್ಡ್ ನಮ್ಮ ಅಪ್ಪನ ಹತ್ರ ತೊಗೊಂಡೋದೆ. ತೊಗೊಂಡೋಗ್ಬಿಟ್ಟು ಸೈನ್ ಹಾಕ್ಬೇಕಲ್ಲ ಅವಾಗೆಲ್ಲ. ಆ, ಪಾಪ ಸೈನ್ ಹಾಕ್ಬೇಕಪ್ಪ, ಹೀಗೆ ಅಂತಂದು ನೋಡಿದ್ರು. ಎರಡು ನಿಮಿಷ ನೋಡಿದ್ರು, ಕೂತ್ಕೊಂಡ್ರು. ನಿಮ್ಮ ಅಮ್ಮಂಗೆ ತೋರ್ಸಿದ್ಯಾ ಅಂದರು. ಇಲ್ಲ, ನಿಮಗೆ ತೋರಿಸ್ತಿಲ್ಲ, ಬಾಯಿ ಅಂತ ಹೇಳಿ ಅವತ್ತಿಂದ ನನ್ನ ಜೊತೆ ಕೂತ್ಕೊಂಡು ಅವರು ಎವ್ರಿ ಟೂ ಅವರ್ಸ್ ಕೂತ್ಕೊಂಡು ಕನ್ನಡ ಪಾಠ ಹೇಳ್ಕೊಡೋದಾಗಲಿ, ಟೆಂತ್ ಸ್ಟ್ಯಾಂಡರ್ಡಲ್ಲಿ ಸ್ಪೆಸಿಫಿಕ್ ಆಗಿ ಕೋಚಿಂಗ್ ತೊಗೊಂಡಿದ್ದೆ ಅವರು ನನಗೆ. ಸೊ ಎಕ್ಸಲೆಂಟ್ ಫಾದರ್ ರೂಪನೂ ಸಹ ನಾನು ನೋಡಿದ್ದೀನಿ, ಅವ್ರ ಪೊಲಿಟಿಷಿಯನ್ ರೂಪನೂ ಸಹ ನೋಡಿದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಇವಾಗ ಈ ಕಾಲೇಜ್ ಅವರು ಮಾಡಿರೋದ್ರಿಂದ ನಿಮ್ಮ ಸ್ಟೂಡೆಂಟ್ಸ್ ಕೂಡ ನಾನು ಹೇಳೋದು ಒಂದೇ ಒಂದು, ಇದು ನಿಮ್ಮ ಗೋಲ್ಡನ್ ಪೀರಿಯಡ್ ಟೈಮ್. ಈ ಟೈಮ್ ಇದೆಯಲ್ಲ, ಈ ಟೈಮ್ ನಿಮ್ಗೆ ಮತ್ತೆ ಬರೋದಿಲ್ಲ. ನೀವು ಒಂದು ಟೆನ್ ಇಯರ್ಸ್ ಹೋಗ್ಬಿಟ್ರೆ ನಿಮ್ಗೆ ಈ ಟೈಮ್ ಬರೋದಿಲ್ಲ. ನೀವು ಏನೇ ಒಂದು ಮಾಡಿ, let it be a failure, ಏನೇ ಒಂದಾಗಲಿ, ಈ ಟೈಮಲ್ಲಿ ನೀವೆಲ್ಲರೂ ಏನೇ ಒಂದು ಸಾಧನೆ ಮಾಡಿಕೊಂಡು ನೀವು ಮುಂದೆ ಬಂದ್ರೇ ನಿಮ್ಮ ಫ್ಯೂಚರ್ ಲೈಫು ಸಹ ಅದು it's going to be the best. ಇದು ಒಂದು ಮಾತ್ರ ಖಂಡಿತ ಎಲ್ಲರೂ ನೆನಪಲ್ಲಿಟ್ಕೊಳ್ಳಿ. Don't take it, ಉಡಾಫೆ ಮಾಡಬೇಡಿ. ಈ ಟೈಮಲ್ಲಿ ಮಾತ್ರ ಉಡಾಫೆ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎಜುಕೇಷನ್ಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಯಾರಿಟಿ ಕೊಟ್ಟು ದಯವಿಟ್ಟು ಎಲ್ಲರೂ ಒಳ್ಳೆ ರೀತಿ ವಿದ್ಯಾಭ್ಯಾಸ ಮಾಡಿ ಈ ಕಾಲೇಜಿಗೆ ಒಂದು ಒಳ್ಳೆ ಹೆಸರು ತಂದ್ಕೊಡ್ಬೇಕು ಅನ್ನೋದೇ ನನ್ನ ಆಸೆ. ಸೊ ಇದರಿಂದ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. Thank you very much.
ಮತ್ತೆ ಯಾಕೆ ನಾಗೇಗೌಡರ ಹೆಸರಿಂದ ನೀವು ಯಾವುದೇ ಆಫೀಸ್ಗೆ ಹೋಗಿ, ಯಾರ ಹತ್ರನೇ ಹೋಗಿ, ನಾಗಮಣಿ ನಾಗೇಗೌಡರು ಬಂದಿದ್ದಾರೆ ಅಂದ್ರೆ ಬನ್ನಿ ಮೇಡಮ್ ಅಂತ ಕರೀತಾರೆ. ಯಾಕಂದ್ರೆ ನಾಗೇಗೌಡರ ಹೆಸರಿಂದ ಅವ್ರು ಉಳಿಸ್ಕೊಂಡಿರೋ ಗೌರವದಿಂದ. ಅದನ್ನ ಯಾವತ್ತೂ ನಾನು ಮರೆಯಲ್ಲ. ಅದರಿಂದ ಅವರ ಹೆಸರಲ್ಲಿ ಒದ್ದಾಡ್ತಾ ಇದ್ದೀನಿ. ನಾ- ಅದೊಂದು ನಾನು ಗಟ್ಟಿಯಾಗಿರುವಾಗಲೇ, ನಾನು ಬಂದ ನಂತರ ಈ ಕಾಲೇಜ್ ವಹಿಸ್ಕೊಂಡ್ಮೇಲೆ ಎಷ್ಟು ಅಭಿವೃದ್ಧಿ ಮಾಡಿದ್ದೀನಿ, ಇನ್ನು ಏನ್ ಮಾಡಬಹುದು ಅನ್ನೋದೊಂದು ನನ್ನ ಥಿಂಕಿಂಗ್ ಅಲ್ಲಿದೆ. ನನ್ಗಿರೋದು ಅದೊಂದೇ, ಒಂದು ಆಯುರ್ವೇದಿಕ್ ಕಾಲೇಜ್ ಮಾಡಬೇಕು. ಮತ್ತೆ ನಮ್ಮ ಕಾಲೇಜ್ ರೂಮ್ಗಳೆಲ್ಲ ನನಗೆ ರೆವಿನ್ಯೂ ಸ್ವಲ್ಪ ಜಾಸ್ತಿ ಬಂದ್ರೆ ಎಲ್ಲ ಮಾಡಿಫೈ ಮಾಡಿ ನಿಮ್ಗೆ ಈ ಟೀಚಿಂಗು ಇದೆಲ್ಲ ಪೂರ್ತಿ ಸ್ಕ್ರೀನಲ್ಲಿ ಬರೋಂಗೆ, ಸರ್ಕಾರ ಏನು ನಮ್ಮ ಸಿಟಿಗಳಲ್ಲಿ ಕಾಲೇಜ್ ಇರುತ್ತೋ ಆ ತರ ಕಾಲೇಜ್ ಮಾಡಬೇಕು. ಸ್ವಲ್ಪನೇ ಇದಾದ್ರೂ ಕೂಡ ಮಾಡಬೇಕು ಅನ್ನೋ ಅದೊಂದು ನನ್ನ ಆಸೆ ತುಂಬಾ ಇದೆ. ಅದನ್ನ ನೋಡ್ಬೇಕು, ದೇವರು ಯಾವ ತರ ಸಹಕಾರ ಕೊಡ್ತಾನೆ ಅಂತ ಒದ್ದಾಡಿದ್ರೆ ಒಂದು ಮಾಡ್ತೀನಿ. ಬಟ್ ನೀವೆಲ್ಲರೂ ತುಂಬಾ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ. ವಿದ್ಯಾಭ್ಯಾಸ ಮಾಡಿದ್ರೆ ನಿಜವಾಗ್ಲೂ ನೀವು ನಾಗೇಗೌಡರ ಹೆಸರನ್ನ ಇನ್ನೂ ಬೆಳೆಸ್ದಂಗಾಗತ್ತೆ.